ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತು ನಾವು ಮಕ್ಕಳಲ್ಲಿ ಬೆಳೆಸಬೇಕಾದ್ರೆ ಒಂದು ಅವಿಭಕ್ತ ಕುಟುಂಬ ಆಗಿರಲಿ, ವಿಭಕ್ತ ಕುಟುಂಬ ಆಗಿರಲಿ, ಅವರ ಮಾನವೀಯತೆ ಮೌಲ್ಯಗಳನ್ನ ಬೆಳೆಸೋನು. ನಮ್ಮ ಒಂದು ರಾಜ್ಯ ಆಗಿರಲಿ, ದೇಶ ಆಗಿರಲಿ, ನಮ್ಮ ದೇಶದೊಳಗೂ ಸುಸಂಸ್ಕೃತ ಸಂಪದ್ಭರಿತವಾಗಿ ಕಲಿಸುವಂಥ ಶಾಲೆಗಳ ಭಾಳ ಅದಾವು. ಇದನ್ನು ಯಾಕೆ ಹೇಳಕತ್ತೀನಪ್ಪ ಅಂದ್ರೆ, ಎಷ್ಟೋ ಮಂದಿ ನಮ್ಮ ದೇಶದೊಳಗೆ ಕಲಿತು ದೊಡ್ಡ ದೊಡ್ಡ ಗ್ರ್ಯಾಜುಯೇಟ್ ಪಡ್ಕೊಂಡವರು ಅದಾರ. ಮತ್ತು ಆಮೇಲೆ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಡಾಕ್ಟ್ರ್ ಪದವಿ ಆಗಿರಲಿ, ಎಷ್ಟೋ ಒಂದು ಹಳ್ಳಿಯಿಂದ ಬಂದವರಾಗಿರಲಿ, ಎಷ್ಟೋ ದೊಡ್ಡ ದೊಡ್ಡ ಹುದ್ದೆಗಳಿಗೇನೆ ಅವ್ರು ಹೋಗ್ಯಾರ, ಇವಾಗಾದರೂ ಮಾಡಕತ್ತಾರ ಅಂತಂದು. ಈ ಫಾರಿನಲ್ಲಿ ಓದಿಸ್ತಕ್ಕಂಥ ಅಂಥವ್ರಿಗೆ, ಅಂದರೆ ಎಲ್ಲರದು ಅಂತಲ್ಲ, ಒಂದು ಚಿಕ್ಕ ಕತೆ ಐತಿ, ಇಂದ ಐದಾರು ವರ್ಷ ನಡೆದೈತಿ. ನಾವು ಊರನ್ನ ಊರು ಮೆನ್ಷನ್ ಆಗಿರಲಿ, ಅವ್ರ ಹೆಸರನ್ನ ಮೆನ್ಷನ್ ಆಗಿ ಮಾಡಿಲ್ಲ. ಇದು ಆದಂಥ ಘಟನೆಯನ್ನು ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ. ಓಕೆ, ನಮ್ದು ದೇಶದೊಳಗೆ ಕಲ್ತಂಥವ್ರು ಸಾಕಷ್ಟು ಜನ ದೊಡ್ಡ ಹುದ್ದೆಗೆ ಸೇರಿದಾರೆ ಅಂತ ಹೇಳೀನಿ. ಇಲ್ಲೊಬ್ಬರು ಫ್ಯಾಮ್ಲಿ ಇತ್ತು, ಅವ್ರು ಭಾಳ ಕುಟುಂಬವಾಗಿ ಅಂದ್ರೆ ಅವಿಭಕ್ತವಾಗಿ ಅನ್ಯೋನ್ಯವಾಗಿ ಇದ್ರೆ, ಅದ್ರೊಳಗೆ ಈ ಒಂದು ನಮ್ಮ ಭಾರತದೊಳಗೆ ಹೆಂಗೆ ಹೇಳ್ಕೊಟ್ಟಿರ್ತೀವಪ್ಪ ಅಂದ್ರೆ ಸಂಸ್ಕೃತಿನ ಅಜ್ಜ ಅಜ್ಜಿ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಈ ಥರ ಒಂದು ಅತ್ತೆ ಮಾವ, ಈ ಥರ ಎಲ್ಲ ಒಂದು ಅವ್ರು ಹೆಂಗಿರಬೇಕು, ಹೆಂಗೆ ಮಾತಾಡಬೇಕು, ಅವ್ರ ಜೊತೆ ನಡ್ಕೊಳ್ಳುವಂಥ ರೀತಿ ನೀತಿಗಳು ಹೇಗೆ ಅಂತಂದು ನಾವು ಮಕ್ಳಿಗೆ ಹೇಳ್ಕೊಡ್ತೀವಿ. ಅದ್ರ ಜೊತೆಗೂ ನಮ್ಮ ಒಂದು ಜೀವನದ ಸಾಧಕ ಬಾಧಕಗಳು ಏನಿರ್ತಾವೆ, ಕಷ್ಟ ನಷ್ಟಗಳಾಗಿರಲಿ, ಒಂದು ಅವ್ರಿಗೊಂದು ಸ್ವಲ್ಪ ತಿಳಿಸ್ಕೊಡ್ರು ಅಂತ ಹೇಳತ್ತೀನಿ. ನೀವು ಯಾಕೆ ಇದನ್ನು ಹೇಳಕತ್ತೀನಪ್ಪ ಅಂದ್ರೆ, ಏನಪ್ಪ ಈ ಸದ್ದ ಅವ್ರಿಗೆ ಯಾಕೆ ಅಂತ ಅನ್ನೋಂಥದ್ದು ಅಲ್ಲ, ಅವ್ರು ನಮ್ಮ ಜೀವನದಾಗ ನಾವು ಏನು ಕಷ್ಟಪಡ್ತೀವಿ ಅಂತ ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ. ಏನು ಅವ್ರ ತಲೆ ಮೇಲೆ ಹೊರ್ಸಾತಿಲ್ಲ ಅಂದ್ರೆ ನಾವು ಯಾವ ಥರ ಕಷ್ಟಪಟ್ಟು ದುಡಿತಾರ, ಇದರಿಂದ ಒಂದು ಏನಾದರೂ ಅವರಿಗೆ ಲಾಭ ನಷ್ಟದ ಬಗ್ಗೆನೂ ಅವು ಮಕ್ಕಳಿಗೆ ತಿಳಿಸುನು, ಜೀವನದ ಅತಿ ಕ್ಷಣ ಮತ್ತು ಮಾನವೀಯತೆ ಮೌಲ್ಯಗಳನ್ನ ಅವ್ರಿಗೆ ತಿಳಿಸುನು ಅಂತ ಹೇಳತ್ತೀನಿ. ಯಾಕೆ ಹೇಳಕತ್ತೀನಿ ಅಂದ್ರೆ ಈ ಕತೆ ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ ನೋಡಿರಿ. ಹಾಸ್ಟೆಲ್ಗೆ ಇಡಬಾರ್ದು ಅಂತ ಹೇಳತ್ತಿಲ್ಲ, ಹಾಸ್ಟೆಲ್ಗೆ ಇಟ್ಟವ್ರನ್ನೂ ಅವ್ರ ಸ್ಥಿತಿಗಳ ಅವರು ಒಂಟಿಯಾಗನೇ ಯೋಚನೆ ಮಾಡ್ತಿರ್ತಾರೆ. ಆಮೇಲೆ ಅವರು ಬಂದೊಳಗೆ ಮನೆಗೆ ಕರ್ಕೊಂಬಂದ್ರೆ ತಮ್ಮ ಒಂದು ಸ್ಥಿತಿ ಹೆಂಗಿರುತ್ತಪ್ಪ ಅಂದರೆ, ಒಂಟಿಯಾಗಿ ಕುಂತು ಯೋಚನೆ ಮಾಡೋದು, ಬೇರೆ ಕಡೆ ಏನೇ ಯೋಚನೆ ಮಾಡೋದಿಲ್ಲ. ತಂದೆ ತಾಯಿ ಅಂತ ಬಗ್ಗೆ ಅವ್ರಿಗೆ ಕಾಳಜಿ ಸ್ವಲ್ಪ ಕಡಿಮೆ ಇರುತ್ತಂತ ಅನ್ಸಾತೈತಿ. ಹಾಸ್ಟೆಲ್ಗೆ ಇಡುವಂಥ ಪ್ರತಿಯೊಬ್ಬರು ಹೇಳತ್ತೀನಿ, ಎಲ್ಲಗಾರ ಒಂದೊಂದು ಆಗಿರ್ಬೋದು. ಒಂದು ಕತೆ ಐತಿ ಕೇಳ್ರಿ. ಒಂದು ಚಿಕ್ಕ ಕುಟುಂಬದಲ್ಲಿ ಬೆಳೀತಾ ಬೆಳೀತಾ ಭಾಳ ಶ್ರೀಮಂತರ ಮಂದಿಯವರು, ತಾಯಿ ತೀರ್ಕೊಂಡ್ಬಿಡ್ತಾಳ. ತಂದೆ ಏನು ಮಾಡ್ತಾನಪ್ಪ ಅಂದ್ರೆ, ಇಬ್ಬರು ಮಕ್ಕಳಿಗೆ ಅಂದ್ರೆ ಒಂದು ತಾಯಿ ತೀರ್ಕೊಂಡ ತಕ್ಷಣ ಅವ ತನ್ನ ಜವಾಬ್ದಾರಿಗಳು ಜಾಸ್ತಿ ಆಗಿಬಿಡುತ್ತೆ. ಯಾಕೆ ಇಬ್ಬರು ಮಕ್ಕಳದ ಪರಿಸ್ಥಿತಿ ತಾನೇ ನೋಡ್ಕೋಬೇಕಲ್ಲ ಎಲ್ಲ ಆಗು ಹೋಗುಗಳನ್ನು. ಮಗನಿಗೆ ಒಂದು ದೇಶದೊಳಗನ ಓದ್ಸಕ್ಕೆ ಶುರು ಮಾಡ್ತಾನೆ ಚಿಕ್ಕಂದಿಂದ, ಕೆನಡಾನೋ ಸೌತ್ ಆಫ್ರಿಕಾನೋ ಎಲ್ಲೋ. ಮಗಳಿಗೂ ಬೇರೆ ದೇಶದಲ್ಲೇ ಓದ್ಸಕ್ಕೆ ಶುರು ಮಾಡ್ತಾರೆ. ಅವರು ಓದಿ ವಿದ್ಯಾವಂತರಾಕ್ಕಾರ. ಮುಂದೆ ತಮ್ಮ ಒಂದು ಕಾಲ ಗತಿಸಿದ ನಂತರ ಮದುವೆನೂ ಆಗ್ತೈತಿ. ತಾವು ಬೇರೆ ಬೇರೆ ಜ ಒಂದು ದೇಶದೊಳಗೆ ಸೆಟ್ಲ್ ಆಗಿಬಿಡ್ತಾರೆ. ಆ ಸ್ಥಿತಿ ಒಳಗೆ ತಂದೆ ಏನು ಮಾಡಬೇಕು? ಹೋಗಲಿ ತಂದೆನಾರ ಜೊತೆಗೆ ದೇಶಕ್ಕೆ ಕರ್ಕೊಂಡು ಹೋಗ್ತಾರೆ, ಅದು ಇಲ್ಲ. ಅವನು ಇಂಡಿಯಾದೊಳಗನ ಬಿಟ್ಟಿರ್ತಾರೆ. ಆ ಇಂಡಿಯಾದೊಳಗೆ ಆಳು ಕಾಳುಗಳ ಜೊತೆ ಬಿಟ್ಟಿರ್ತಾರೆ ಆ ವಯಸ್ಸಾದ ಒಂದು ಅವರ ತಂದೆನ. ಮತ್ತು ಅವ್ರು ನೋಡ್ಕೊಳ್ಳೋರು ಯಾರು? ಅವ್ರ ಪ್ರೀತಿ ಬಾಂಧವ್ಯನೇ ಇಲ್ಲ ಅಂದ್ರೆ ನಮ್ಮ ದೇಶದಾಗ ಪ್ರೀತಿ ಬಾಂಧವ್ಯಕ್ಕೆ ಹೆಸರುವಾಸಿ ನಮ್ಮ ಭಾರತ ದೇಶ ಅನ್ನೋದಕ್ಕೆ ಹೆಮ್ಮೆ ಆಗ್ತೈತಿ. ಅಂಥ ಬೇರೆ ದೇಶದಾಗ ಅವ್ರನ್ನ ಬಿಟ್ಟು ಇವರೊಬ್ಬರೇ ಇಲ್ಲಿರೋದು ಕಷ್ಟ ಆಗ್ಬಿಡತ್ತೆ ಅಂತಂದು ಅವಾಗ ಆಳು ಕಾಳು ಜೊತೆಗೆ ಅವ್ರಿಗೆ ಏನೂ ಭಾಳದ ಒಂಥರ ಸೋಜಿಗ ಅನ್ನಿಸ್ಬಿಡುತ್ತೆ. ವಯಸ್ಸಾಗ್ತಾ ಆಳು ಕಾಳಿಗೂ ಬೇಸರ ಆಗ್ಬಿಡಕ್ಕೆ ಶುರು ಆಗ್ತೈತಿ. ದುಡ್ಡು ಐತಿ, ಚಿನ್ನ ಐತಿ, ಎಲ್ಲ ಐತಿ, ಬಟ್ ಅದ್ರ ಜೊತೆ ಪ್ರೀತಿ ಹಂಚ್ಕೊಳಕ್ಕೆ ಒಂದು ಮನಸ್ಸಿಲ್ಲ, ಮೊಮ್ಮಕ್ಕಳ ಜೊತೆ ಪ್ರೀತಿ ಇಲ್ಲ ಅಂದ್ರೆ ಬಾಂಧತ್ವ ಅದು ಮನಸ್ಸಿಗೆ ಸ್ವಲ್ಪ ನೋವು ಕೊಡುತ್ತೆ. ಆಮೇಲೆ ಏನಾಗ್ಬಿಡತ್ತಪ್ಪ ಅಂದ್ರೆ ಇದು ಹಿಂಗೆ ಹೋಗ್ತೈತಿ. ಅವ್ರು ಅಲ್ಲೇ ಸಂಸ್ಕೃತಿ, ಇದು ಫಾರಿನ್ದ ಸಂಸ್ಕೃತಿಯನ್ನು ಬೆಳೆಸ್ಕೊತ ಹೋಗ್ಬಿಡ್ತಾರೆ. ಇದು ಅಜ್ಜ ಏನು ಮಾಡ್ತಾನೆ, ಇಲ್ಲೇ ಇಟ್ಕೊತ ಹೋಗ್ಬಿಡ್ತಾರೆ. ಇಂಥ ಒಂದು ಸ್ಥಿತಿ ನಮ್ಮ ಭಾರತ ದೇಶದಾಗ ಯಾರಿಗೂ ಬಂದಿಲ್ಲ. ಬಟ್ ಇದು ಸ್ಥಿತಿಯಾಗಿದ್ದು ನಮ್ಮ ಭಾರತ ದೇಶದೊಳಗನ. ಫಾರಿನ್ನಾಗ ಹೋಗತಕ್ಕಂಥ ಇವರಿಬ್ಬರದ್ದು ಕತೆ ಹೇಳತ್ತಿಲ್ಲ, ಅವರು ಭಾರತ ದೇಶದವ್ರ. ಓಕೆ, ಭಾರತ ದೇಶದೊಳಗೆ ಕರ್ನಾಟಕ ರಾಜ್ಯದವ್ರು ಅಂತ ಹೇಳತ್ತೀನಿ. ಓಕೆ, ಮುಂದಿನ ಸ್ಥಿತಿ ಏನಾಗುತ್ತೆ ನೋಡಿ, ಆ ಆಳು ಕಾಳುಗಳು ಹೋಗಿ ಎಲ್ಲೋ ಲಾಜಿಂಗಿಗೆ ಕರ್ಕೊಂಡು ಹೋಗಿರ್ತಾನೆ. ಅಲ್ಲೇ ಲಾಜಿಂಗ್ನಾಗ ಮರೆತು ಅಲ್ಲೇ ಇಟ್ಕೊಂಡು ಅಲ್ಲಿಟ್ಟು ಏನು ಮಾಡ್ತಾರೆ, ಆಳು ಕಾಳುಗಳು ಹೊರಟೋಗ್ಬಿಡ್ತಾರೆ ಅಲ್ಲಿಂದ. ಅವ ಅಜ್ಜಾಗ ಅಲ್ಲೇ ಬಿಟ್ಟು ಬಿಡ್ತಾರೆ. ಅವಾಗ ಪರಿಸ್ಥಿತಿ ಏನಾಗಬೇಕು? ಅವ್ರು ನೋಡ್ಕೊಳ್ಳೋರು ಯಾರು? ಅಲ್ಲೇ ಅಧಿಕಾರಿಗಳು ಬರ್ತಾರೆ, ಪೊಲೀಸ್ ಅಧಿಕಾರಿಗಳು ಬಂದು ವಿಚಾರಣೆ ಮಾಡ್ತಾರೆ, ಯಾರು ಏನು ಅಂತ. ಹಿಂಗೆ ನನ್ನ ಮಗ ಕೆನಡಾದಾಗ ಓದಾತಾನ, ಹಿಂಗೆ ಇವರೆಲ್ಲ ದೊಡ್ಡ ದೊಡ್ಡದಾಗ ಓದಾಕತ್ತಾರ ಅಂತೆಲ್ಲ ವಿವರಿಸಿ ತನ್ನ ಜೀವನದಲ್ಲೇ ಒಂದು ಕತೆಗಳನ್ನು ಸಂಗತಿಯನ್ನು ಹಂಚ್ಕೋತಾನೆ. ಆಮೇಲೆ ಅವ್ರು ಅವನ ಸ್ಥಿತಿ ಭಾಳ ಹದಗೆಟ್ಟು ಬಿಟ್ಟಿರ್ತೈತಿ, ಆರೋಗ್ಯ ಪರಿಸ್ಥಿತಿ. ಅವಾಗ ಅವ್ನ ದವಾಖಾನೆಗೆ ಸೇರಿಸ್ತಾರೆ, ಹಾಸ್ಪಿಟ್ಲಿಗೆ. ಅವಾಗ ಜಿಲ್ಲಾಸ್ಪತ್ರೆಗೆ ಸೇರ್ಸಿದ ತಕ್ಷಣ ಅವನ ಜೀವನ ಅವಂದು ಒಂದು ಸ್ವಲ್ಪ ಸುಧಾರ್ಸ್ದಂಗೆ ಆಗೋದು, ಮತ್ತು ವಯಸ್ಸಾದ ಮೇಲೆ ಅವನ ಸ್ಥಿತಿ ಸ್ವಲ್ಪ ಸ್ವಲ್ಪ ಸುಧಾರಿಸೋದು, ಆಮೇಲೆ ಹದಗೆಡೋದು ಶುರು ಮಾಡ್ತೈತಿ. ಅವಾಗ ಇಲ್ಲಿ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾರೆ, ಕೆನಡಾದಾಗಿರೋಂಥ ಮಗಳಿಗೂ ಮತ್ತು ಇನ್ನೊಂದು ದೇಶದಾಗಿರೋಂಥ ಮಗನಿಗೂ ಫೋನ್ ಹಚ್ತಾರೆ. ಅವಾಗ ಅವ್ರು ಏನು ಹೇಳಬೇಕು, ಒಂದು ಎಕ್ಸ್ಪೆಕ್ಟೇಷನ್ ಏನಾದರೂ ಇರುತ್ತಾ ಅಂತ, ನಾವು ಬಂದು ನೋಡ್ಕೋತೀವಿ ಅನ್ನುವಂಥ ಮಾತು ಅವ್ರ ಕಡೆ ಬರುವುದಿಲ್ಲ. ಯಾಕಂದ್ರೆ ಅಲ್ಲಿ ದೇಶದ ನೀರು ಹೆಂಗೈತೋ ಏನೋ ನಮಗೆ ತಿಳಿಯದು. ಅವಾಗ ಏನಾಗ್ತದಪ್ಪ ಅಂದರೆ ಅಲ್ಲಿ ನೀರು ಯಾವ ಸ್ಥಿತಿ ಐತಂದ್ರೆ ಅವ್ರು ಹೇಳ್ತಾರೆ, ನಮ್ಮ ತಂದೆಗೆ ಬೇಕಾದಷ್ಟು ದುಡ್ಡು ಕಳ್ಸೀವಿ, ಅವ್ರದ್ದು ಪೆನ್ಷನ್ ಬರುತ್ತೆ, ಅವ್ರಿಗೆ ಅಲ್ಲಿ ಆಳು ಕಾಳು ಇಟ್ಟಿವಿ, ಅವರೇ ನೋಡ್ಕೋತಾರೆ, ನಮಗೇನು ಸಂಬಂಧ ಇಲ್ಲ ಅನ್ನೋಂಗೆ ಮಾತಾಡ್ತಾರೆ. ಅಂದ್ರೇನು ಇವರಿಗೆ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ತಂದೆ ತಾಯಿಗಳು ಬೇಕು, ಅವರಿಗೆ ದಾರಿ ತೋರಿಸ್ಬೇಕಾದ್ರೆ ತಂದೆ ತಾಯಿಗಳು ಬೇಕು. ಮತ್ತು ಇವ್ರಿಗೆ ಯಾಕೆ ಈ ಸ್ಥಿತಿ, ತಂದೆ ತಂದೆ ತಾಯಿಗಳು ಇವ್ರಿಗೆ ಇಷ್ಟು ವಜ್ಜಾದ್ರೆ ಮಕ್ಕಳಿಗೆ ಅಂತ ಅನ್ನುವಂಥ ಒಂದು ಪ್ರಶ್ನೆ ಮೂಡ್ತೈತಿ. ಯಾಕೆ ಇವರಿಗೆ ಆಳು ಕಾಳುಗಳ ಮೇಲೆ ಬಿಡಬೇಕಂತ ಮನಸ್ಸು ಬಂತು?
ಅದು ಇದುವರೆಗೂ ನಮಗೂ ತಿಳಿದಿಲ್ಲ. ಅವ್ರಿಗೆ ಕೇಳಬೇಕು ಕೆನಡಾದಾಗಿರುವಂಥ ಮಗ ಮತ್ತು ಮಗಳಿಗೆ. ಅವ್ರಿಗೆ ಏನು ಸ್ಥಿತಿ, ಅಜ್ಜನ ಪರಿಸ್ಥಿತಿ ಈ ಥರ ಆಗಿಬಿಡುತ್ತೆ. ಆವಾಗ ಏನು ಮಾಡುತ್ತೆ, ಏನಾಗುತ್ತಪ್ಪ ಅಂತಂದ್ರೆ, ಇಂಥ ಒಂದು ಒಂದು ಇಂಥ ಸಂದಿಗ್ಧ ಪರಿಸ್ಥಿತಿ ಒಳಗೆ ಅವ ತಾತ ಅಷ್ಟೇ ಏನು ಮಾಡ್ತಾನೆ, ಬರ್ತಾಳೆ ನನ್ನ ಮಗಳು ಬರ್ತಾಳೆ ನೋಡಾಕ, ನನ್ನ ಮಗ ಬರ್ತಾನೆ ಅಂತ ಹಿಂಗೆ ತಿಳ್ ತಿಳ್ಕೊತ ಹೋಗ್ತಾನೆ. ಕೊನೆಗೆ ಆ ಮುದುಕ ತನ್ನ ಒಂದು ಸ್ಥಿತಿ ಒಳಗೆ, ಕೊನೆ ಸ್ಥಿತಿ ಒಳಗೆ ಸತ್ತೋಗ್ಬಿಡ್ತಾನೆ. ಅಂದ ನೆನೆಸ್ಕೊಂಡು ನೆನೆಸ್ಕೊಂಡು ಸತ್ತೋಗ್ಬಿಡ್ತಾನೆ. ಆವಾಗ ಪೊಲೀಸ್ ಅಧಿಕಾರಿ ತಮ್ಮ ಕರ್ತವ್ಯ ಏನಿರುತ್ತೆ ಮಾಡ್ತಾರೆ. ಇಲ್ಲ, ನಿಮ್ಮ ತಂದೆಯವರು ತೀರ್ಕೊಂಡಾರ ಮತ್ತು ಅಂತಿಮ ಕ್ರಿಯೆ ನಡಿತೈತಿ ಬರ್ರಿ ಅಂತಂದು, ನಾವು ನೀವು ಬರೋವರೆಗೂ ಅದನ್ನು ನಡೆಸೋದಿಲ್ಲ ಅಂತಿಮ ಕ್ರಿಯೆ ಅಂತಂದಕ್ನ. ಅವಾಗ ಮಗಳಿಂದ ಉತ್ತರ ಎಕ್ಸ್ಪೆಕ್ಟೇಷನ್ ಮಾಡ್ರಿ, ಏನು ಉತ್ತರ ಬರ್ಬೋದು? ಅಂತ್ಯಕ್ರಿಯೆ ಮಾಡೋತಿದ್ರೆ ಮಾಡಿರಿ, ಒಲ್ಲೆಂದ್ರೆ ಬಿಡ್ರಿ, ಹೆಣನ ಎಲ್ಲರ ಬಿಸಾಕಿ ಬಿಡ್ರಿ ಅಂತಂದು ಒಂದು ಮಾತು ಬರುತ್ತೆ. ಇದೇನ ನಮ್ಮ ಸಂಸ್ಕೃತಿ? ಇದೇನ ನಮ್ದು ಒಂದು ಒಂದು ಸಂಪ್ರದಾಯ? ಈ ಥರ ಹೇಳೋದು ಎಂಥ ಮೈ ಜುಮ್ ಅಂತೈತ್ರಿ ಕೇಳಿದ ತಕ್ಷಣ. ಹೆಂಗೆ ನೋಡ್ರಿ ತಂದೆ ತಾಯಿಗಳು ಅದಕ್ಕೆ ಹೇಳೋದು, ದೂರದಲ್ಲಿ ಫಾರಿನಲ್ಲಿ ಇಟ್ಟು ಕಲಿಸೋಕ್ಕಿಂತ ನಮ್ಮ ದೇಶದಾಗ ರಗಡ್ ಸಾಕಷ್ಟು ಅದಾವು, ವಿಶ್ವವಿದ್ಯಾಲಯಗಳದಾವು, ಕಲಿಸ್ರಿ ನಮ್ಮ ಮಕ್ಕಳಲ್ಲಿ ಒಂದು ನಾವು ಅವ್ರ ಹತ್ರ ಒಂದು ಅವ್ರ ಹತ್ರ ಮಾನವೀಯ ಮೌಲ್ಯತೆಗಳನ್ನ ಬೆಳೆಸ್ಕೊಳ್ಳೋಣ. ಕಡೆಗೆ ಏನಾಗೋದಿಲ್ಲ, ಮಗನೂ ಹಂಗೆ ಹೇಳ್ಬಿಡ್ತಾನೆ. ಆವಾಗ ಆ ಅಜ್ಜನ ಮಕ್ಳು ಹಿಂಗೆ ಹೇಳಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ಅಧಿಕಾರಿಗಳ ತಾವ ಒಂದು ನಿಂತು ಸ್ವತಃ ತಾವ ಒಂದು ಅಂತ್ಯಕ್ರಿಯೆನ ಮಗನ ಸ್ಥಾನದಲ್ಲಿ ನಿಂತು ಮುಗಿಸ್ಕೊಟ್ಟಾರ. ಆ ಒಂದು ಏನಂದ್ರೆ ಆ ಒಂದು ಪೊಲೀಸ್ ಅಧಿಕಾರಿಯಿಂದ ನಮ್ಮಿಂದ ಒಂದು ವೀರು ಕಂಪ್ಯೂಟರ್ ಕ್ಲಾಸಿನ ಒಂದು ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತೀವಿ. ಅವರಂಥ ಪರಿಸ್ಥಿತಿ ಒಳಗೆ ಮಾಡ್ಯಾರಲ್ಲ, ಅದು ಒಂದು ಭಾಳ ಅದು ಯಾರಿಗೂ ಸಿಗೋದಿಲ್ಲ. ಅದು ಆ ಒಂದು ತಾತ ಏನಿದ್ರೂ ಮುಂದಿನ ಜನ್ಮ ಅಂತ ಇರೋದಾದ್ರೆ ಮತ್ತೆ ಒಂದು ಒಳ್ಳೆಯ ಅವಿಭಕ್ತ ಕುಟುಂಬದಾಗ ಹುಟ್ಟಿ ಬರಲಿ ಅಂತ ಕೇಳ್ಕೊತೀವಿ. ಕಡಿಕ ಮಗ ಮತ್ತು ಮಗಳು ಬರೋಂಗಿಲ್ಲ, ನಮ್ಮ ದೇಶದಾಗ ಹುಟ್ಟಿ ಈ ಥರ ಒಂದು ಬೆಳೆದಾರಂದ್ರೆ ಅಂಥವ್ರಿಗೆ ದೇವ್ರ ಶಿಕ್ಷೆ ನೀಡಲಿ, ಅವ್ರ ಮಕ್ಕಳು ಅವರಿಗೆ ಒಂದು ಬುದ್ಧಿ ಕಲಿಸ್ಲಿ ಅಂತ ಕೇಳಾತ್ತೀನಿ. ಇಂಥದ್ದು ಒಂದು ಶೋಚನೀಯ ಪರಿಸ್ಥಿತಿ ಕೇಳಿದ್ರೆ ನಮ್ಗೆ ಒಂಥರ ಮನಸ್ಸಿಗೆ ದುಃಖ ಆಯ್ತು. ಯಾರಾದರೂ ತಿಮ್ ನಿಮ್ಮ ಮಕ್ಕಳನ್ನು ಮಾನವೀಯತೆ ಮೌಲ್ಯಗಳನ್ನ ಇಟ್ಟು ಬೆಳೆಸ್ರಿ, ಕಷ್ಟ ನಷ್ಟದ ಸಾಧಕ ಬಾಧಕಗಳನ್ನ ತಿಳಿಸ್ರಿ, ಮರಿಬೇಡ್ರಿ. ಒಂದು ಜೀವನದ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡೋಣ ಅಂತ ಕೇಳಾತ್ತೀನಿ. ಹರಿ ಓಂ ಶ್ರೀ ಹರಿ ವಾಸುದೇವ. Thanks for watching.